ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹ್ಞೂ ಹೇಳಿ ಸರ್.
ಸರ್, ಇದು ಯಾವುದು ಕಳಿಸಿರೋದು ಗಾಡಿ ಐಟೆನ್?
I ten I ten Hyundai i ten ಎರಡು ಸಾವಿರದ ಒಂಬತ್ತು.
ಒಂದು ಐಟೆನ್. ಓನರ್ ಎಷ್ಟಾಗಿದ್ದಾರೆ?
ಏಯ್, ಸೌಂಡ್ ಕಮ್ ಕರ್ರೆ, ಕಿತ್ನೆ ಬಾರ್ ಬೋಲ್ನಾ ತುಮ್ನ.
ಓನರ್ ಎಷ್ಟಾಗಿದ್ದಾರೆ ಗಾಡಿ ಓನರು?
ಸರ್, ಹೇಳಿ. ಓನರ್ ನಾಲ್ಕು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಫ್ರೆಶ್ ಡಾಕ್ಯುಮೆಂಟ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ತೊಂಬತ್ತು ಮೂರು ಸಾವಿರ ಹೊಡಿ.
ಹ್ಞೂ ಹೊಡೆಯುತ್ತೆ.
ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ನಾಲ್ಕು ಹೊಸ ಟೈರ್ ಇದೆ.
ಗಾಡಿದು ಫೀಚರ್ಸ್ ಏನು ಬರ್ತವೆ ಒಳಗಡೆ?
I ten sports ಇದು.
ಸ್ಪೋರ್ಟ್ಸ್?
ಎ ಸಿ ಐತೆ.
ಹ್ಞೂ
ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟ್ರಲ್ ಲಾಕ್ ಐತೆ, ಬ್ಯಾಕ್ ವೈಫರ್ ಐತೆ.
ಹ್ಞೂ ಇದೆಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ,
ಹ್ಞೂ
ಹದಿನೈದು ಬರುತ್ತೆ ಒಂದು.
ಹದಿನೆಂಟು ಕೊಡುತ್ತಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಹ್ಞೂ, ರನ್ನಿಂಗ್ ಐತೆ.
ಯಾವುದು ಡೆಂಟು ಕ್ರಚಸ್ಸು ಆ ಥರ ಯಾವುದಿಲ್ಲ?
ಇಲ್ಲ ಇಲ್ಲ.
ನೀಟಾಗೈತೆ. ಯಾವ ಲೊಕೇಶನ್ ಅಣ್ಣ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬೈದ್ಯಪ್ಪ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಒಂದು ತೊಂಬತ್ತೈದು ಹೇಳ್ತಾರೆ.
ಒಂದು ತೊಂಬತ್ತೈದು.
ಒಂದು ಎಂಬತ್ತೈದಿಗೆ ಫೈನಲ್ ಕೊಡ್ತಾರೆ.
ಮಾಡಲ್ ಎಷ್ಟು ಅಂದರೆ ಐಟೆನು?
ಒಂಬತ್ತು.
ಒಂಬತ್ತರ ಮಾಡಲ ಇದು?
ಹ್ಞೂ.
ಇವಾಗ ಹೇಳ್ತಿರೋದು ಒಂದು ಲಕ್ಷ
ಎಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ.
ಒಂದು ಎಂಬತ್ತಕ್ಕೆ ಫೈನಲ್ ಆಗುತ್ತೆ.
ಹ್ಞೂ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲ್ ಬೈದ?
ಒಂಬತ್ತು.
ಒಂಬತ್ತರ ಮಾಡಲು. Owner?
Fourth owner, fresh document.
Documents ಎಲ್ಲ ರನ್ನಿಂಗ್ ಐತೆ?
ಹ್ಞೂ.
ಐಟೆನ್ ಅದು ಮೈಸೂರು ಸಾದಗಳಿ ಬಸ್ ಪುಣೆ ಗಾಡಿ ಇರೋದು?
ಹೌದು.
ಸ್ಪೋರ್ಟ್ಸ್ ವೇರಿಯಂಟ್ ಬರುತ್ತಲ್ಲ ಗಾಡಿ ಇದು?
ಹ್ಞೂ.
Sports variant.
ಹಾಂ, ಸ್ಪೋರ್ಟ್ಸ್ ವೇರಿಯಂಟ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ?
Super super condition.
Okay okay ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಆಯ್ತು.
Thank you.